Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಯೋಜನೆ ಬಗ್ಗೆ ಸರ್ಕಾರಗಳ ಮಲತಾಯಿ ಧೋರಣೆಯನ್ನು ಖಂಡಿಸುತ್ತೇವೆ. ಅಲ್ಲದೆ ತುಂಬಿರುವಂಥ ಮೂವತ್ತು ಟಿ ಎಂ ಸಿ ಹೂಳಿಗೆ ಪರ್ಯಾಯವಾಗಿ ನವಲಿ ಜಲಾಶಯ ನಿರ್ಮಾಣ ಆಗಬೇಕು, ತಕ್ಷಣಕ್ಕೆ ಗೇಟುಗಳ ರಿಪೇರಿ ಆಗಬೇಕು ಮತ್ತು ಡ್ಯಾಮಿನ ರಿಪೇರಿ ಆಗಬೇಕು ಅಂತೇಳಿ ನಾವೆಲ್ಲ ರೈತರು ಒತ್ತಾಯ ಮಾಡ್ತೇವೆ. ಇಲ್ದಿದ್ರೆ ರೈತರು ದಂಗೆ ಏಳ್ತೇವೆ.
ಸರ್, ಈಗ ಕೇವಲ ಎಂಬತ್ತು ಟಿ ಎಂ ಸಿ ನೀರು ಮಾತ್ರ ಸಂಗ್ರಹ ಆಗುತ್ತೆ ಈಗ. ಸೊ ಅದರಿಂದ ರೈತರಿಗೆ ಏನೇನು ಸಮಸ್ಯೆ ಆಗುತ್ತೆ ಅಂತ?
ಅಲ್ಲ, ಈಗ ಸಾಕ ನಿಮ್ಮ ಬೈಟ್ ಸಾಕ. ಟಿ ಎಂ ಸಿ ನೀರು ಸಂಗ್ರಹಣೆಯಿಂದ ಒಂದು ಬೆಳೆಗೆ ಏನು ಕೊರತೆ ಆಗೋದಿಲ್ಲ. ಆದರೆ ಕುಡಿಯೋ ನೀರಿಗೆ ಮುಂದೇನು ನಾವು ಇನ್ನೂ ಮೂವತ್ತು ನಲ್ವತ್ತು ಟಿ ಎಂ ಸಿ ನೀರು ಬೇಕಾಗುತ್ತೆ. ಅದನ್ನು ನಾವು ಗೇಟ್ ಕೆಳಗಡೆನೇ ಇರುತ್ತೆ, ಅದನ್ನು ಸಂಗ್ರಹ ಮಾಡ್ಕೊಂಡೇ ಇರಬೇಕಾಗುತ್ತೆ. ಆ ರೀತಿ ಅಧಿಕಾರಿಗಳು ನಮ್ಮ ಡ್ಯಾಮಿನ ನಿರ್ವಹಣೆ ಮಾಡಬೇಕಾಗುತ್ತೆ.
ಬೇಸಿಗೆಯಲ್ಲೇನೆ ಗೇಟ್ಗಳ ನಿರ್ವಹಣೆ ಮಾಡಿದ್ರೆ ಬಹುಶಃ ಈ ಸಮಸ್ಯೆ ಆಗ್ತಿರ್ಲಿಲ್ಲ ಸರ್.
ಅಲ್ಲ, ಅದೆಲ್ಲ ಸತ್ಯ. ಬೇಸಿಗೆನಲ್ಲೇ ನಿರ್ವಹಣೆ ಮಾಡಬೇಕಾಗಿತ್ತು. ಇದೇನಾಗಿದೆ ಅಂದರೆ ಯಾವ ಸರ್ಕಾರ ತೀರ್ಮಾನ ಮಾಡಬೇಕು ಅನ್ನೋದ್ರ ಕಡೆನೇ ಜಿಜ್ಞಾಸೆ ಇದೆ. ಒಂದು ಕಡೆ ಜಂಟಿ ಯೋಜನೆ ಆಗಿರೋದ್ರಿಂದ ತುಂಗಭದ್ರಾ ಮಂಡಳಿ ತಗೋಬೇಕು, ಆ ತುಂಗಭದ್ರಾ ಮಂಡಳಿ ಎಲ್ಲ ಸರ್ಕಾರಗಳ ಒಪ್ಪಿಗೆ ತಗೋಬೇಕು. ಹಾಗಾಗಿ ನಿಧಾನ ಮಾಡಿದರೆ ನಿಧಾನ ರೈತರನ್ನ ವಂಚನೆ ಮಾಡಿದಂಗೆ ಆಗುತ್ತೆ. ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಕಡೆ ಸೇರಿ ಹೂಳಿನ ಪರ್ಯಾಯ ಆಲೋಚನೆ ಮಾಡಲೇಬೇಕು. ಇಲ್ಲದೇ ಇದ್ದರೆ ನೀರನ್ನು ಸಮುದ್ರಕ್ಕೆ ಹರಿಸೋದ್ರಿಂದ ಯಾವ ರಾಜ್ಯಕ್ಕೂ ಅನುಕೂಲ ಆಗಲ್ಲ. ಅದಕ್ಕೆ ಕನಿಷ್ಠ ಪಕ್ಷ ಅರವತ್ತೇಳು ಭಾಗ ಹೊಂದಿರುವಂಥ ನಾವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಮಂತ್ರಿಗಳೇ ಇದಕ್ಕೆ ಮುಂದೆ ನಾಯಕತ್ವ ತಗೊಂಡು ಕೆಳಗಿನ ರಾಜ್ಯದ ಮುಖ್ಯಮಂತ್ರಿಗಳೊಂದಿಗೆ ತಕ್ಷಣಕ್ಕೆ ಸಭೆ ನಡೆಸಿ ಒಪ್ಪಿಗೆ ತಗೊಂಡು ನವಲಿ ಜಲಾಶಯ ನಿರ್ಮಾಣದ ಎತ್ತತ್ತ ದೃಢ ತೀರ್ಮಾನ ಮಾಡಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ.
ತುಂಗಭದ್ರಾ ಡ್ಯಾಮಿಂದ ಬರೀ ಮೂವತ್ತು ಟಿ ಎಮ್ ಸಿ ಅಲ್ಲ, ಇವತ್ತು ಕೇವಲ ಎಂಬತ್ತು ಟಿ ಎಮ್ ಸಿಗೆ ಬಂದರೆ ನಾವು ಐವತ್ತೈದು ಟಿ ಎಮ್ ಸಿ ಕೂಡ ಇವತ್ತು ನೀರು ಕಮ್ಮಿ. ಪ್ರಾರಂಭದಲ್ಲಿ ನೂರ ಮೂವತ್ತ್ಮೂರು ಟಿ ಎಮ್ ಸಿ ಇರುವಂಥದ್ದು ಇವತ್ತು ಕೇವಲ ಎಂಬತ್ತು ಟಿ ಎಮ್ ಸಿಗೆ ಇವತ್ತು ನಿಂದಿರಿಸಿದ್ದಾರೆ. ಇದು ಎರಡು ತಿಂಗಳ ಹಿಂದ್ಗಡೆ ಬೋರ್ಡಿನ ಸೆಕ್ರೆಟರಿ ಹತ್ರ ಹನುಮನ್ಗೌಡರು ನಾವೆಲ್ಲರೂ ಹೋಗಿ ಅವತ್ತು ಮಾಡಿದಾಗ ಆ ಗೇಟ್ ಕುಂದಿಸ್ಬಿಡ್ತೀವಿ, ಇನ್ನೊಂದು ವಾರದಾಗ ಇಪ್ಪತ್ನಾಲ್ಕನೇ ತಾರೀಕು ಒಳಗೆ ಕುಂದಿರ್ತೀವಿ ಆರನೇ ತಿಂಗಳ ಅಂತ ಹೇಳಿ ಕುಂದಿರ್ಸಲಿಲ್ಲ ಆ ಗೇಟನ್ನು. ನಿನ್ನೆ ನೋಡಿದರೆ ನಿನ್ನೆ ಮೊನ್ನೆ ಆಶ್ಚರ್ಯ ಆದಂಥ ಹೇಳಿಕೆಯನ್ನು ಕೂಡ ನಮ್ಮ ತಂಗಡಿಯವರು ಕೊಟ್ಟಿದ್ದಾರೆ. ಆ ಏಳು ಗೇಟ್ಗಳು ಕೂಡ ಏನು ಡ್ಯಾಮೇಜ್ ಆಗಿದ್ದಾವೆ, ಎತ್ತಕ್ಕೆ ಬರೋದಿಲ್ಲ ಅಂತೇಳಿ ಈಗಾಗಲೇ ರೈತರು ತುಂಬ ಜನ ನಮಗೆ ಫೋನ್ ಮಾಡಿ ತುಂಬ ಗಾಬರಿಯಲ್ಲಿ ಬಿದ್ದಾರೆ. ಆದರೆ ನಮ್ಮನ್ನು ಆಳುವಂಥ ಈ ಮೂರು ಜಿಲ್ಲೆಯ ನಾಲ್ಕು ಜಿಲ್ಲೆಯ ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ಏನು ನಮ್ಮ ಶಾಸಕರಿದ್ದಾರೆ, ಒಬ್ಬರೇ ಒಬ್ಬರು ಮಾತಾಡ್ತಾರೆ. ಆದರೆ ನಮ್ಮ ballari ಜಿಲ್ಲೆಯ ಮತ್ತು vijayanagara ಜಿಲ್ಲೆ ಡ್ಯಾಮ್ ಐತೆ ಅಂತ ಅನ್ಕೊಂಡರೆಲ್ಲ ಗೊತ್ತಿಲ್ಲ, ನಮ್ಮ ಶಾಸಕರಾಗಿರ್ಬೋದು ನಮ್ಮ ಎಂ ಪಿಗಳಾಗಿರ್ಬೋದು, ನೀವು ತಕ್ಷಣವೇ ಇದ್ರ ಬಗ್ಗೆ ಚರ್ಚೆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಇದ್ರ ಬಗ್ಗೆ ನೀರಾವರಿ ಮಂತ್ರಿ ಹತ್ರ ಮತ್ತು ಸಿದ್ದರಾಮಯ್ಯನವರ ಹತ್ರ ಮಾತಾಡಿ ಈ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಸ್ಪಷ್ಟವಾದಂತ ಆದೇಶ ಕೂಡ ಕೊಡಬೇಕಾಗುತ್ತೆ. ನಾವಾಗಲೇ ಬೆಳೆಯನ್ನು ನಾಟಿ ಮಾಡಿದ್ವಿ, ಮೆಣಸಿನಕಾಯಿ ನಾಟಿ ಮಾಡಿದ್ವಿ, ಭತ್ತ ನಾಟಿ ಮಾಡಿದ್ವಿ, ತೊಗರಿ ನಾಟಿ ಮಾಡಿದ್ವಿ, ಎಲ್ಲ ಬೆಳೆಗಳನ್ನ ಈಗಾಗಲೇ ನಾಟಿ ಮಾಡಿದ್ವಿ. ಇದು ಪರ್ಯಾಯವಾಗಿ ನಾಳೆ ಅಧಿವೇಶನದಲ್ಲಿ ನಮ್ಮ ಶಾಸಕರು ಚರ್ಚೆ ಮಾಡದೇ ಇದ್ರೆ ಮುಂದೊಂದು ದಿನ ನಿಮ್ಮ ಮನೆ ಅಲ್ಲ, ನಿಮಗೆ ಗತಿ ಕಾಣಿಸೋ ಕಾರ್ಯಕ್ರಮ ರೈತ ಸಂಘ ಮಾಡುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾರೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.